ಅವರು ಮೊದಲು ಕಮ್ಯುನಿಸ್ಟರನ್ನ ಹುಡುಕಿ ಬಂದರು. ನಾನು ಸುಮ್ಮನಿದ್ದೆ, ಯಾಕೆಂದ್ರೆ ನಾನು ಕಮ್ಯುನಿಸ್ಟ್ ಆಗಿರಲಿಲ್ಲ. ಅವರು ಯಹೂದಿಗಳನ್ನ ಹುಡುಕಿ ಬಂದರು. ನಾನು ಸುಮ್ಮನಿದ್ದೆ, ಯಾಕೆಂದ್ರೆ ನಾನು ಯಹೂದಿ ಆಗಿರಲಿಲ್ಲ. ಅವರು ಕ್ರೈಸ್ತರನ್ನ ಹುಡುಕಿ ಬಂದರು. ನಾನು ಸುಮ್ಮನಿದ್ದೆ, ಯಾಕೆಂದ್ರೆ ನಾನು ಕ್ರೈಸ್ತ ಆಗಿರಲಿಲ್ಲ. ಕೊನೆಗೆ ಅವರು ನನ್ನನ್ನೇ ಹುಡುಕಿ ಬಂದರು. ಆದರೆ ನನ್ನ ಪರವಾಗಿ ಮಾತನಾಡುವುದಕ್ಕೆ ಯಾರೂ ಇರಲಿಲ್ಲ ಎಂಬ ಅರ್ಥದಲ್ಲಿ ಹಿಟ್ಲರ್ನ ಕಾಲದ ಜನಾಂಗೀಯ ದ್ವೇಷವನ್ನ ಜರ್ಮನಿಯ ಕವಿ ಮಾರ್ಟಿನ್ ನಿಮೋಲರ್ ಕಟ್ಟಿಕೊಟ್ಟಿದ್ದರು. ಜನಾಂಗೀಯ ದ್ವೇಷದಲ್ಲಿ ನಡೆಯುವ ಅಪರಾಧವನ್ನು ಮೌನವಾಗಿ ವೀಕ್ಷಿಸುವುದು ಹೇಗೆ ಅಂತಿಮವಾಗಿ ಮೌನವಾದವರನ್ನೇ ಬಲಿ ಪಡೆಯುತ್ತದೆ ಎಂಬುದನ್ನು ಕವಿ ಇದರಲ್ಲಿ ಸೂಚ್ಯವಾಗಿ ಹೇಳಿದ್ದರು. ಇದೀಗ ತ್ರಿಪುರದಲ್ಲಿ ನಡೆಯುತ್ತಿರುವ ಪ್ರತಿಭಟನೆ ಮತ್ತು ಆಕ್ರೋಶವು ಇದೇ ಕವನವನ್ನು ನೆನಪಿಸುವಂತಿದೆ. ತ್ರಿಪುರದ ಏಂಜಲ್ ಚಕ್ಮಾ ಎಂಬ 24 ವರ್ಷದ ಎಂಬಿಎ ವಿದ್ಯಾರ್ಥಿಯನ್ನ ಉತ್ತರಾಖಂಡದಲ್ಲಿ ಜನಾಂಗೀಯ ದ್ವೇಷದಿಂದ ಹತ್ಯೆ ಮಾಡಲಾಗಿದೆ. 6 ಮಂದಿ ದುಷ್ಕರ್ಮಿಗಳು ಚೂರಿ ಹಾಕಿ ಈತನನ್ನು ಹತ್ಯೆ ಮಾಡಿದ್ದಾರೆ. ಈತ ಚೀನದವ ಎಂದು ಈ ದುಷ್ಕರ್ಮಿಗಳು ಭಾವಿಸಿ ಈ ಹಲ್ಲೆ ನಡೆಸಿದ್ದು, ಈ ವಿದ್ಯಾರ್ಥಿ ತಾನು ಭಾರತೀಯ, ಚೀನಿ ಅಲ್ಲ ಎಂದು ಗೋಗರೆದುದು ಕೂಡ ಮಾಧ್ಯಮಗಳಲ್ಲಿ ವ್ಯಾಪಕವಾಗಿ ಹರಿದಾಡಿದೆ. ಈಶಾನ್ಯ ಭಾರತದವರು ಬಾಹ್ಯ ನೋಟದಲ್ಲಿ ಚೀನಾ ಜನರನ್ನ ಹೋಲುತ್ತಿದ್ದು, ಇದೇ ಹಿನ್ನೆಲೆಯಲ್ಲಿ ಜನಾಂಗ ದ್ವೇಷದಿಂದ ಈ ಹತ್ಯೆ ನಡೆದಿದೆ ಅಂತ ಹೇಳಲಾಗಿದೆ. ಡಿಸೆಂಬರ್ 9ರಂದು ಈ ಘಟನೆ ನಡೆದಿದ್ದು, ಡಿಸೆಂಬರ್ 26ರಂದು ಏಂಜಲ್ ಚಕ್ಮಾ ಸಾವಿಗೀಡಾಗಿದ್ದಾರೆ. ಇದೀಗ ತ್ರಿಪುರದಲ್ಲಿ ಭಾರೀ ಪ್ರತಿಭಟನೆ ನಡೆಯುತ್ತಿದೆ. ತ್ರಿಪುರ ಚಕ್ಮಾ ಸ್ಟೂಡೆಂಟ್ ಅಸೋಸಿಯೇಷನ್ ದೇಶದ ವಿವಿಧ ಭಾಗಗಳಲ್ಲಿ ಈಶಾನ್ಯ ರಾಜ್ಯಗಳ ಯುವಕರ ಮೇಲೆ ನಡೀತಾ ಇರೋ ಹಲ್ಲೆ ಮತ್ತು ಕಿರುಕುಳಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದೆ. ಉತ್ತರಾಖಂಡದಿಂದ ತನಿಖೆಯನ್ನ ಬೇರೆಡೆಗೆ ವರ್ಗಾಯಿಸಿ ಅಂತ All India Chakma Students Union ಒತ್ತಾಯಿಸಿದೆ. ದ್ವೇಷ ಕಾರುವ ನಾಯಕತ್ವವು ಹಿಂಸಾಚಾರದ ವಾತಾವರಣವನ್ನು ಸಹಜಗೊಳಿಸಿರುವುದರಿಂದ ಆಗಿರುವ ದ್ವೇಷಾಪರಾಧವಿದು ಎಂದು rahul gandhi ವಾಗ್ದಾಳಿ ನಡೆಸಿದ್ದಾರೆ. ದ್ವೇಷ ರಾತ್ರೋರಾತ್ರಿ ಕಾಣಿಸಿಕೊಳ್ಳಲ್ಲ. ನಮ್ಮ ಜನರಿಗೆ ದಿನನಿತ್ಯವೂ ವಿಷಕಾರಿ ತುಣುಕುಗಳು ಹಾಗೂ ಹೊಣೆಗೇಡಿ ನಿರೂಪಣೆಯ ಮೂಲಕ ದ್ವೇಷವನ್ನು ಉಣಿಸಲಾಗುತ್ತಿದೆ ಹಾಗೂ ಇದನ್ನ bjp ಯ ದ್ವೇಷ ಕಾರುವ ನಾಯಕತ್ವವು ಸಹಜಗೊಳಿಸಿದೆ ಎಂದವರು ಟ್ವೀಟ್ ಮಾಡಿದ್ದಾರೆ. ಇತ್ತೀಚೆಗಷ್ಟೇ ಕ್ರಿಸ್ಮಸ್ನ ಮೇಲೆ ದೇಶದ ವಿವಿಧ ರಾಜ್ಯಗಳಲ್ಲಿ ದಾಳಿ ನಡೆಯಿತು. ಕ್ರೈಸ್ತರ ವಿರುದ್ಧ ದೌರ್ಜನ್ಯ ನಡೆಯಿತು. ಕ್ರೈಸ್ತರು ಇದನ್ನ ನಿರೀಕ್ಷಿಸಿರಲಿಲ್ಲ. ಕ್ರಿಸ್ಮಸ್ ಆಚರಣೆಗಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹಾಕಲಾಗಿದ್ದ ಪೆಂಡಾಲ್ಗಳನ್ನು ಧ್ವಂಸಗೊಳಿಸಲಾಯಿತು. ಇದಕ್ಕಿಂತ ಮೊದಲೇ ಈ ದೇಶದಲ್ಲಿ ಮುಸ್ಲಿಮರ ವಿರುದ್ಧ ದಾಳಿ ಮತ್ತು ದೌರ್ಜನ್ಯವನ್ನು ಸಹಜಗೊಳಿಸಲಾಗಿದೆ. ಕಳೆದೆರಡು ವಾರಗಳಲ್ಲಿ ಒಡಿಸ್ಸಾ, ಬಿಹಾರ ಮತ್ತು ಕೇರಳದಲ್ಲಿ ಗುಂಪು ಥಳಿತ ನಡೆದಿದೆ, ಹತ್ಯೆ ನಡೆದಿದೆ. ಹಿಮಾಚಲ ಪ್ರದೇಶದಲ್ಲಿ ಕಾಶ್ಮೀರಿ ಬಟ್ಟೆ ವ್ಯಾಪಾರಿಗಳ ಮೇಲೆ ನಡೆದಿರುವ ಹಲ್ಲೆ ವ್ಯಾಪಕ ಪ್ರತಿಭಟನೆಗೆ ಕಾರಣವಾಗಿದೆ. 25ರಿಂದ 30 ವರ್ಷಗಳಿಂದ ಹಿಮಾಚಲ ಪ್ರದೇಶದಲ್ಲಿ ಕೆಲಸ ಮಾಡ್ತಾ ಇರೋ ಕಾಶ್ಮೀರಿಗಳ ಮೇಲೆ ನಡೆದಿರುವ ದಾಳಿಯನ್ನ ಜಮ್ಮು ಕಾಶ್ಮೀರದ ಸರ್ಕಾರದ ಹೊಣೆಗಾರರೇ ಪ್ರಶ್ನಿಸಿದ್ದಾರೆ. ಹರಿಯಾಣದಲ್ಲೂ ಕಾಶ್ಮೀರಿ ವ್ಯಾಪಾರಿಗಳ ಮೇಲೆ ದೌರ್ಜನ್ಯ ನಡೆದಿದೆ.
ಅಂತೂ ಮುಸ್ಲಿಂ ದ್ವೇಷದ ಮೂಲಕ ಆರಂಭವಾದ ಗುಂಪು ಥಳಿತ, ದಾಳಿ, ದೌರ್ಜನ್ಯಗಳು ಇದೀಗ ಕ್ರೈಸ್ತರೆಡೆಗೂ ತಿರುಗಿದೆ. ಮಾತ್ರ ಅಲ್ಲ, ಹಿಂದೂಗಳ ವಿರುದ್ಧವೂ ತಿರುಗುತ್ತಿದೆ ಎಂಬುದಕ್ಕೆ ಏಂಜಲ್ ಚಕ್ಮಾ ಮೇಲೆ ನಡೆದ ದಾಳಿ ಮತ್ತು ಹತ್ಯೆಯೇ ಆಧಾರ. ಇದಕ್ಕಿಂತ ಮೊದಲು ಕೇರಳದ ಪಾಲಕ್ಕಾಡ್ನಲ್ಲಿ ಬಾಂಗ್ಲಾದೇಶಿ ನುಸುಳುಕೋರ ಅಂತ ಹೇಳಿ ಜಾರ್ಖಂಡ್ನ ನಾರಾಯಣ ಎಂಬುವವರನ್ನ ಗುಂಪು ಥಳಿಸಿ ಹತ್ಯೆ ಮಾಡಿತ್ತು. ಜನಾಂಗೀಯ ದ್ವೇಷ ಎಂಬುದು ಎಷ್ಟು ಅಪಾಯಕಾರಿ ಎಂಬುದಕ್ಕೆ ಈ ಏಂಜಲ್ ಚಕ್ಮಾ ಮತ್ತು ನಾರಾಯಣ ಅವರ ಪ್ರಕರಣವೇ ಒಳ್ಳೆಯ ಉದಾಹರಣೆ. ಜನಾಂಗ ದ್ವೇಷವನ್ನ ಕೈಬಿಡೋಣ, ಮನುಷ್ಯರನ್ನ ಮನುಷ್ಯರಾಗಿ ಪ್ರೀತಿಸೋಣ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.